ಸುನಾಮಿಯಲ್ಲಿ ಕೊಚ್ಚಿಕೊಂಡು ಹೋದ ಇರುವೆಗಳನ್ನು ಮೀನುಗಳು ತಿನ್ನುತ್ತವೆ. ಅದೇ ನೀರು ಬತ್ತಿ ಹೋದಾಗ ಸತ್ತ ಮೀನುಗಳನ್ನು ಇರುವೆಗಳು ತಿನ್ನುತ್ತವೆ. ಅವಕಾಶಗಳು ಎಲ್ಲರಿಗೂ ಬರುತ್ತದೆ, ಆದರೆ ಕಾಯುವ ತಾಳ್ಮೆ ನಮ್ಮಲ್ಲಿರಬೇಕು ಅಷ್ಟೇ. ನೋಡಿ ಸ್ನೇಹಿತರೆ, ಎಷ್ಟು ಅದ್ಭುತ ಸಾಲುಗಳು. ಇದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಬದುಕಿ. ಯಾಕಂದರೆ ತಾಳ್ಮೆ ತುಂಬ ಇಂಪಾರ್ಟೆಂಟು ಮನುಷ್ಯನ ಬದುಕಿಗೆ. ತಾಳ್ಮೆ ಇಲ್ಲ ಅಂದರೆ ನಾವು ಏನನ್ನ ಸಾಧನೆ ಮಾಡಲು ಸಾಧ್ಯವಿಲ್ಲ. ಗೈಸ್, ನಾನು ನಿಮ್ಮ ಭಾಗ್ಯ KS Ediga. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಸಂಚಿಕೆಯನ್ನು ಶುರು ಮಾಡೋಣ ಸ್ನೇಹಿತರೆ. ಇವತ್ತಿನ ಸಂಚಿಕೆಯಲ್ಲಿ ಕೆಟ್ಟದ್ದು ಮಾಡಿದರೆ ಕೆಟ್ಟದ್ದೇ ಆಗುತ್ತದೆ ಎಂಬ ಒಂದು ಸಾಲುಗಳನ್ನು ಒಂದು ಚಿಕ್ಕದಾದ ಕಥೆಯ ಮೂಲಕ ತಿಳಿದುಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಈ ವಿಡಿಯೋ ನೋಡುವ ಮೊದಲು ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇವಾಗ ಕಥೆಯನ್ನ ನೋಡೋಣ ಬನ್ನಿ ಸ್ನೇಹಿತರೆ. ಒಮ್ಮೆ ಮಳೆ ಬೀಳದೆ ಇದ್ದುದರಿಂದ ಇಡೀ ದೇಶದಲ್ಲಿ ಬರಗಾಲ ಉಂಟಾಗಿತ್ತು. ಎಲ್ಲ ಪಶು ಪಕ್ಷಿಗಳು ಆಹಾರಕ್ಕಾಗಿ ಎಲ್ಲೆಂದರಲ್ಲಿ ಅಲೆದಾಡತೊಡಗಿದವು. ಆ ಪಕ್ಷಿಗಳಲ್ಲಿ ಗಿಣಿಗಳ ಗುಂಪು ಸಹ ಒಂದಿತ್ತು. ಅವು ಹಸಿವಿನಿಂದ ಕಂಗಾಲಾಗಿ ಹಿಮಾಲಯ ಪರ್ವತದ ಕಡೆಗೆ ಸಾಗಿದವು. ಪರ್ವತದ ಸ್ಥಳದಲ್ಲಿ ನೀರಿಗೆ, ಆಹಾರಕ್ಕೆ ಹಾಗೆ ಯಾವುದಕ್ಕೂ ಕೊರತೆ ಇಲ್ಲವೆಂದು ಆ ಗಿಳಿಗಳಿಗೆ ತಿಳಿದಿತ್ತು. ಗಿಳಿಗಳು ಹಾರುತ್ತಾ ಒಂದು ಪರ್ವತ ಶಿಖರವನ್ನ ತಲುಪುತ್ತವೆ. ಅಲ್ಲಿಯೂ ಸಹ ತಿನ್ನಲು ವಿಶೇಷವಾಗಿ ಏನೂ ಇರಲಿಲ್ಲ. ಆ ಗಿಣಿಗಳ ಗುಂಪಿನಲ್ಲಿ ಒಂದು ಗಿಣಿ ಅತ್ಯಂತ ಬುದ್ಧಿವಂತವಾಗಿತ್ತು. ಅದು ಒಂಟಿಯಾಗಿ ಹಾರುತ್ತಾ ಹತ್ತಿರದಲ್ಲೇ ಇದ್ದ ಒಂದು ಕಾಡಿಗೆ ಹೋಗುತ್ತದೆ. ಕಾಡಿನಿಂದ ಒಂದು ದೊಡ್ಡದಾದ ರಸ್ತೆ, ಆ ರಸ್ತೆಯಲ್ಲಿ ಒಂದು ಪಟ್ಟಣವಿತ್ತು. ಧಾನ್ಯ ತುಂಬಿದ ಅನೇಕ ಗಾಡಿಗಳು ಆ ರಸ್ತೆಯಲ್ಲಿ ಸಾಗುತ್ತಿರುವುದನ್ನು ಆ ಗಿಣಿ ನೋಡಿತು. ಆ ಗಾಡಿಗಳಿಂದ ಸ್ವಲ್ಪ ಧಾನ್ಯದ ಕಾಳುಗಳು ರಸ್ತೆಯ ಮೇಲೆ ಬೀಳುತ್ತಿರುವುದನ್ನು ಸಹ ಆ ಗಿಣಿ ನೋಡುತ್ತದೆ. ನಾವುಗಳು ಒಂದೊಂದು ಕಾಳಿಗೂ ಒದ್ದಾಡುತ್ತಿದ್ದೇವೆ, ಆದರೆ ಇಲ್ಲಿ ಬಹಳಷ್ಟು ಧಾನ್ಯ ಚೆಲ್ಲಾಡುತ್ತಿದೆ ಎಂದು ಗಿಳಿ ಅಂದುಕೊಂಡಿತು. ತಾನು ಇದನ್ನ ಮೊದಲು ಹುಡುಕಿದ್ದೇನೆ, ಆದ್ದರಿಂದ ನನ್ನ ಜೊತೆಗಾರರ ಯಾರಿಗೂ ಈ ವಿಷಯ ತಿಳಿಸಬಾರದು. ನಾನೇ ಸ್ವತಃ ಈ ಕಾಳುಗಳನ್ನು ಒಟ್ಟುಗೂಡಿಸಿಕೊಂಡು ಇಟ್ಟುಕೊಳ್ಳುತ್ತೇನೆಂದು ಆ ಗಿಣಿ ಮನಸ್ಸಿನಲ್ಲಿಯೇ ನಿರ್ಧರಿಸಿತು. ಆನಂತರ ಅದು ರಾತ್ರಿಯ ಹೊತ್ತಿಗೆ ತನ್ನ ಜೊತೆಗಾರರ ಬಳಿಗೆ ತಲುಪಿತು. ಎಲ್ಲ ಗಿಳಿಗಳು ಆ ಗಿಣಿಯನ್ನೇ ಪ್ರತೀಕ್ಷೆ ಮಾಡುತ್ತಾ ಕುಳಿತಿದ್ದವು. ಅದನ್ನು ಕಂಡ ಒಂದು ಗಿಣಿ, ಅರೆ, ನೀನು ಒಂಟಿಯಾಗಿ ಎಲ್ಲಿಗೆ ಹೋಗಿದ್ದೆ ಎಂದು ಕೇಳಿತು. ಅದರ ಮಾತಿಗೆ ಬುದ್ಧಿವಂತ ಗಿಣಿ, ಇಲ್ಲೇ ಸುಮ್ಮನೆ ಅಡ್ಡಾಡಲು ಹೋಗಿದ್ದೆ ಎಂದು ಸುಳ್ಳು ಹೇಳಿತು. ನೀನು ಏನೋ ನಮ್ಮಿಂದ ಮುಚ್ಚಿಡುತ್ತಿರುವೆ ಎಂದಿತು ಆ ಗಿಣಿ.
ಅಯ್ಯೋ, ನಾನೇನು ಮುಚ್ಚಿಡಲಿ ಎಂದಿತು ಬುದ್ಧಿವಂತ ಗಿಣಿ. ಹಾಗಿದ್ದರೆ ನೀನು ಎಲ್ಲಿಗೆ ಹೋಗಿದ್ದೆ ಎಂದು ನಿಜ ಹೇಳು ಎಂದು ಆ ಗಿಣಿ ಆ ಬುದ್ಧಿವಂತ ಗಿಣಿಯನ್ನ ಕೇಳಿತು. ಆಗ ಬುದ್ಧಿವಂತ ಗಿಣಿಯು, ನೀನೊಳ್ಳೆ ನನ್ನ ಮೇಲೆ ಅನುಮಾನ ಪಡ್ತಿದ್ದೀಯಲ್ಲ, ಸರಿ ಹೋಯ್ತು, ಸರಿ ಹೇಳ್ತೀನಿ ಕೇಳು. ನಾನು ಎದುರು ಕಾಣುವ ಕಾಡಿಗೆ ಏನಾದರೂ ಆಹಾರ ದೊರೆಯುತ್ತದೆ ಏನೋ ಎಂದು ಹೋಗಿದ್ದೆ ಎಂದಿತು. ಹಾಗಾದ್ರೆ ಏನಾದರೂ ಆಹಾರ ಸಿಕ್ತೆ? ಆ ಗಿಣಿ ಕೇಳಿತು. ಆಗ ಬುದ್ಧಿವಂತ ಗಿಣಿಯು, ಬೇಕಾದಷ್ಟು ಸಿಕ್ತು, ಆದರೆ ತಿನ್ನಲು ಮಾತ್ರ ಆಜ್ಞೆ ಸಿಗಲಿಲ್ಲ ಎಂದಿತು. ಏಕೆ ಎಂದು ಪ್ರಶ್ನೆ ಮಾಡಿತು ಮತ್ತೊಂದು ಗಿಣಿ. ಅದರ ಮಾತಿಗೆ ಬುದ್ಧಿವಂತ ಗಿಣಿಯು, ಏಕೆಂದರೆ ಆ ಕಾಡಿನಲ್ಲಿ ಬಹಳಷ್ಟು ಜನ ಬೇಟೆಗಾರರು ಅಡ್ಡಾಡುತ್ತಿದ್ದಾರೆ. ಅವರ ಜೊತೆಯಲ್ಲಿ ಅನೇಕ ಪ್ರಾಣಿಗಳು ಇವೆ. ನಮಗೆ ಆ ಧಾನ್ಯ ಹೇಗೆ ದೊರೆಯುತ್ತದೆ ನೀನೇ ಹೇಳು ಎಂದಿತು. ಹೌದು, ವಿಷಯ ತುಂಬಾ ಗಂಭೀರವಾಗಿದೆ ಎಂದು ಹೇಳಿ ಆ ಗಿಣಿ ಸುಮ್ಮನಾಯಿತು. ಉಳಿದ ಗಿಣಿಗಳು ನಿರಾಶೆಗೊಂಡವು. ಆದರೆ ಬುದ್ಧಿವಂತ ಗಿಣಿಗೆ ತನ್ನ ಮಾತು ಎಲ್ಲ ಗಿಣಿಗಳಿಗೆ ಭಯ ಹುಟ್ಟಿಸಿದೆ ಎಂದು ಖಾತರಿಯಾಗಿತ್ತು. ನಾಳೆಯಿಂದ ತಾನೊಬ್ಬನೇ ಹೋಗಿ ಕಾಡಿನಲ್ಲಿ ಬಿದ್ದಿರುವ ಧಾನ್ಯಗಳನ್ನ ತಂದು ಕೂಡಿಡಬೇಕು ಎಂದು ನಿರ್ಧರಿಸಿತು. ಮಳೆಗಾಲ ಪ್ರಾರಂಭವಾಗುತ್ತಲೇ ಎಲ್ಲ ಗಿಣಿಗಳು ಕಾಳು ಕಾಳಿಗೂ ಒದ್ದಾಡುತ್ತವೆ. ಆದರೆ ತನ್ನ ಬಳಿ ಧಾನ್ಯದ ದೊಡ್ಡ ಭಂಡಾರವೇ ಇರುತ್ತದೆ ಎಂದು ಆ ಗಿಣಿ, ಬುದ್ಧಿವಂತ ಗಿಣಿಯು ಯೋಚಿಸಿತು. ದುರಾಸೆ ಮತ್ತು ಲೋಭದಿಂದ ಆ ಬುದ್ಧಿವಂತ ಗಿಣಿ ತುಂಬಾ ಕುರುಡಾಗಿತ್ತು. ಅದು ತನ್ನ ಜೊತೆಗಾರರನ್ನೆಲ್ಲ ಬಿಟ್ಟು ಆ ಕಾಡಿನ ರಸ್ತೆಗೆ ಬಂದು ಕುಳಿತಿತ್ತು. ಧಾನ್ಯಗಳು ತುಂಬಿದ ಗಾಡಿಗಳು ಬರುತ್ತಲೇ ಅದು ಮೂಟೆಯನ್ನ ತನ್ನ ಕೊಕ್ಕಿನಿಂದ ತೂತು ಮಾಡುತ್ತಿತ್ತು. ಆ ಮೂಟೆಗಳಿಂದ ಧಾನ್ಯದ ಕಾಳುಗಳು ರಸ್ತೆಗೆ ಬೀಳುತ್ತಿದ್ದವು. ಆ ಕಾಳುಗಳನ್ನ ಎತ್ತಿಕೊಂಡು ಹೋಗಿ ಪಕ್ಕದಲ್ಲೇ ಮರದ ಮೇಲಿದ್ದ ಒಂದು ಗೂಡೊಂದರಲ್ಲಿ ಶೇಖರಣೆ ಮಾಡುತ್ತಿತ್ತು. ಗಿಣಿ ರಸ್ತೆಯಲ್ಲಿ ಬಿದ್ದಿದ್ದ ಕಾಳುಗಳನ್ನ ಎತ್ತಿಕೊಳ್ಳುವ ಸಮಯದಲ್ಲಿ ಹಿಂದಿನಿಂದ ಬೇಕಾದಷ್ಟು ಗಾಡಿಗಳು ಬರುತ್ತಿದ್ದವು. ತಾನು ಅದರ ಚಕ್ರಗಳ ಅಡಿಯಲ್ಲಿ ಸಿಕ್ಕಿಕೊಳ್ಳುತ್ತೇನೆ, ಹಾಗೆ ಸಾಯುತ್ತೇನೆ ಎಂಬ ವಿಷಯವು ಆ ಗಿಣಿ ಮರೆತು ಬಿಟ್ಟಿತು. ಅದರ ಗುರಿ ಕೇವಲ ಧಾನ್ಯವನ್ನ ಹೆಚ್ಚಾಗಿ ಸಂಗ್ರಹ ಮಾಡುವುದರ ಕಡೆ ಆಗಿತ್ತು. ಆ ಬುದ್ಧಿವಂತ ಗಿಣಿ ಎಡಬಿಡದೆ ರಸ್ತೆಯಲ್ಲಿ ಬಿದ್ದಿದ್ದ ಕಾಳುಗಳನ್ನ ಎತ್ತಿಕೊಳ್ಳುವುದರಲ್ಲಿ ಮಗ್ನವಾಗಿತ್ತು. ಆಗಲೇ ಹಿಂಬದಿಯಿಂದ ಗಾಡಿಗಳು ತುಂಬಾ ಬರುತ್ತಿದ್ದವು. ಲೋಭದಿಂದ ಕುರುಡಾಗಿದ್ದ ಆ ಗಿಣಿಗೆ ಅತ್ತ ಕಡೆಗೆ ಗಮನವೇ ಇರಲಿಲ್ಲ. ಗಾಡಿ ಅದರ ತಲೆಯ ಸಮೀಪಕ್ಕೆ ಬಂದಾಗಲೂ ಸಹ ಅದಕ್ಕೆ ಗೊತ್ತಾಗಲೇ ಇಲ್ಲ. ಮರುಕ್ಷಣವೇ ಗಾಡಿಯ ಚಕ್ರವು ಅದರ ಮೇಲೆ ಹತ್ತಿತು. ಅದು ಕರ್ಕಶವಾಗಿ ಚೀರುತ್ತಾ ಪ್ರಾಣವನ್ನ ಬಿಟ್ಟಿತು. ಅತ್ತ ಆ ಗಿಣಿಯ ಜೊತೆಗಾರರು ತಮ್ಮ ಓರ್ವ ಜೊತೆಗಾರ ಕಾಣೆಯಾಗಿದ್ದಾನೆಂದು ಅರಿತು ಬಳಿಕ ಎಲ್ಲಾ ಗಿಣಿಗಳು ರಾಜಗಿಳಿಯ ಬಳಿಗೆ ಬಂದವು. ಮಹಾರಾಜ, ನಿಮ್ಮ ಪ್ರಜೆಗಳಲ್ಲಿ ಒಂದು ಪ್ರಾಣಿ ನಿನ್ನೆ ರಾತ್ರಿಯಿಂದ ಕಾಣೆಯಾಗಿದೆ. ಆದ್ದರಿಂದ ನಮಗೆಲ್ಲರಿಗೂ ಬಹಳ ಚಿಂತೆಯಾಗಿದೆ ರಾಜ ಎಂದಿತು. ಆಗ ಗಿಣಿಗಳ ರಾಜನು, ಹ್ಞೂ, ನನಗೂ ಸಹ ಬಹಳ ಚಿಂತೆಯಾಗಿದೆ. ನಾವೆಲ್ಲರೂ ಒಟ್ಟಾಗಿ ಹೋಗಿ ಆ ಕಾಡಿನ ಬಳಿ ಹುಡುಕೋಣ ನಡೆಯಿರಿ ಎಂದಿತು. ನಂತರ ಅವರೆಲ್ಲರೂ ಕಾಡಿನ ರಸ್ತೆಯ ಬಳಿಗೆ ಬಂದರು. ರಸ್ತೆಯಲ್ಲಿ ಬಿದ್ದಿದ್ದ ಗಿಣಿಯ ಶವವನ್ನ ಕಂಡು ಎಲ್ಲಾ ಗಿಣಿಗಳಿಗೂ ಬೇಸರವಾಯಿತು. ಅಯ್ಯೋ, ಇದೇನಾಯಿತು? ಈ ಗಿಣಿ ನಮಗೆಲ್ಲ ಈ ಕಾಡಿನ ಕಡೆಗೆ ಹೋಗಬೇಡಿ, ಇಲ್ಲಿ ಬೇಟೆಗಾರರಿದ್ದಾರೆ ಎಂದು ಎಚ್ಚರಿಕೆ ನೀಡಿತ್ತಲ್ಲವೇ? ಆದರೆ ಸ್ವತಃ ಇಲ್ಲಿಗೆ ಬಂದು ಪ್ರಾಣ ಬಿಟ್ಟಿದೆಯಲ್ಲ ಎಂದು ಎಲ್ಲವೂ ಬೇಸರಗೊಂಡವು. ಅವುಗಳ ಮಾತಿಗೆ ಗಿಣಿಗಳ ರಾಜನು ನಿಟ್ಟುಸಿರು ಬಿಡುತ್ತಾ, ದುರಾಸೆ, ಸುಳ್ಳು ಮತ್ತು ಮೋಸದ ಪರಿಣಾಮ ಇದೇ ಆಗುತ್ತದೆ. ನನ್ನ ಪ್ರಜೆಗಳೇ, ಈ ಗಿಣಿ ದುರಾಸೆಗೆ ಒಳಗಾಗಿ ತನ್ನ ವಂಶದವರಿಗೆ ಮೋಸ ಮಾಡಿದೆ, ಸುಳ್ಳು ಹೇಳಿದೆ. ಅದರ ಪರಿಣಾಮ ನಿಮ್ಮೆಲ್ಲರ ಕಣ್ಣು ಮುಂದೆಯೇ ಇದೆ ನೋಡಿ. ಆದ್ದರಿಂದ ಎಲ್ಲರೂ ಮೋಸ, ಸುಳ್ಳು ಮತ್ತು ದುರಾಸೆಯಿಂದ ದೂರವಿರಬೇಕು. ಇದರಿಂದ ನೀವು ಪಾಠ ಕಲಿತುಕೊಳ್ಳಿ ಎಂದು ನುಡಿಯಿತು. ಸ್ನೇಹಿತರೆ, ಈ ಕಥೆಯ ಸಾರಾಂಶ ಇಷ್ಟೇ. ನಾವು ಸುಳ್ಳು ಹೇಳುವುದರಿಂದ ಯಾವುದನ್ನ ಸಾಧನೆ ಮಾಡಲು ಆಗುವುದಿಲ್ಲ. ಹಾಗೆ ದುರಾಸೆ ಪಡುವುದರಿಂದ ಯಾವುದನ್ನು ಹೆಚ್ಚು ಶೇಖರಣೆ ಮಾಡಲು ಸಾಧ್ಯವಿಲ್ಲ. ನಾವು ಇರುವಷ್ಟು ದಿನ ಎಲ್ಲರಿಗೂ ಒಳ್ಳೆಯದನ್ನ ಮಾಡುತ್ತಾ ಸತ್ಯ ಮಾರ್ಗದಲ್ಲಿ ನಡೆಯಬೇಕು. ನಾವು ಸುಳ್ಳು ಹಾಗೂ ದುರಾಸೆ ಪಟ್ಟರೆ ಈ ಗಿಳಿಗೆ ಆಗಿದ ಗತಿಯೇ ನಮಗೆ ಆಗುತ್ತದೆ ಎಂಬುದು ಒಂದು ಕಥೆಯ ಸಾರಾಂಶವಾಗಿದೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದೆ ಅಂತ ನಾನು ಅನ್ಕೊಳ್ತೀನಿ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಹೊಸದೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಎಲ್ಲರಿಗೂ ಬಾಯ್ ಬಾಯ್, ಶುಭವಾಗಲಿ.